ಒಂದು ತಿಂಗಳ ಕಾಲ ಧನುರ್ಮಾಸ ಪೂಜೆಯನ್ನು ವಿಶೇಷವಾಗಿ ಇಲ್ಲಿ ಆದಿಶಕ್ತಿ ಮಾರಿಯಮ್ಮ ದೇವಸ್ಥಾನ ಜೆ ಜೆ ಆರ್ ನಗರದಲ್ಲಿ, ನ್ಯೂ ಪೆನ್ಷನಲ್ಲಿ, ಜೆ ಜೆ ಆರ್ ನಗರ ನ್ಯೂ ಪೆನ್ಷನಲ್ಲಿ ಇರುವ ಆದಿಶಕ್ತಿ ಮಾರಿಯಮ್ಮ ದೇವಸ್ಥಾನ ಇಲ್ಲಿ ಒಂದು ತಿಂಗಳ ಕಾಲ ವಿಶೇಷವಾಗಿ ಧನುರ್ಮಾಸ ಪೂಜೆಯನ್ನು ಏರ್ಪಡಿಸಲಾಗಿದೆ. ಬೆಳಗ್ಗೆ ಅಭಿಷೇಕ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ, ಅದೇ ರೀತಿಯಲ್ಲಿ ಸಂಜೆ ಏಳುವರೆ ಗಂಟೆಗೆ ಪೂಜೆ ಮತ್ತು ಎಂಟು ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿದೆ. ಒಂದು ತಿಂಗಳ ಕಾಲ ತುಂಬ ವಿಜೃಂಭಣೆಯಿಂದ ತಾಯಿ ಸೇವೆಯನ್ನು ಏರ್ಪಡಿಸಲಾಯಿತು. ತುಂಬ ವಿಶೇಷವಾದ ಪೂಜೆ ಪುನಸ್ಕಾರಗಳು, ಅಮ್ಮನವರಿಗೆ ಅಭಿಷೇಕ, ಅಲಂಕಾರ, ನೈವೇದ್ಯ, ತೀರ್ಥ ಪ್ರಸಾದವನ್ನು ಏರ್ಪಡಿಸಲಾಯಿತು.
ಯಾಕಂದ್ರೆ ದ- ಇಲ್ಲಿ ಈ ದೇವಸ್ಥಾನದಲ್ಲಿ ನವರಾತ್ರಿ ಮತ್ತು ಧನುರ್ಮಾಸ ವಿಶೇಷವಾದಂಥ ಪೂಜೆ ನಡೆಯುತ್ತೆ. ಇಲ್ಲಿ ನವರಾತ್ರಿ ಹತ್ತು ದಿನ ಕಾಲ ವಿಶೇಷವಾದ ಅಲಂಕಾರಗಳು, ಪೂಜೆಗಳು ಮತ್ತು ಸುಮಂಗಲಿ ಪೂಜೆ, ದುರ್ಗಾಷ್ಟಮಿ ಹೋಮ, ಪೂಜೆ, ಅನ್ನದಾನ ಎಲ್ಲ ಏರ್ಪಡಿಸಲಾಗಿದೆ. ಇಲ್ಲಿ ವಿಶೇಷವಾಗಿ ನವರಾತ್ರಿ ಮತ್ತು ಧನುರ್ಮಾಸದಲ್ಲಿ ವಿಶೇಷವಾಗಿ ಪೂಜೆ ಪೂಜೆಗಳು ಏರ್ಪಡಿಸಲಾಗಿದೆ.
ಪ್ರಧಾನ ಅರ್ಚಕರಾದಂಥ ರಾಮಚಂದ್ರ ಭಟ್ರವರು ನಮ್ಮ ದೇವಸ್ಥಾನದ ಆಗು ಹೋಗುಗಳನ್ನ ಮತ್ತು ಈ ದೇವಿಯ ಶಕ್ತಿಯನ್ನ ಬಹಳ ಅರ್ಥಪೂರ್ಣವಾಗಿ ವಿವರಿಸಿದ್ದಾರೆ. ಅವರು ಈ ದೇ ಈ ನಮ್ಮ ದೇವಸ್ಥಾನಕ್ಕೆ ಬಹಳ ಮುಖ್ಯವಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಪೂಜೆ ಕೈಂಕರ್ಯಗಳಿಂದ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಇಲ್ಲಿ ನಮ್ಮ ದೇವಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದಾರೆ. ಅವರ ಒಂದು ಕೊಡುಗೆ ಬಹಳ ಅಪಾರವಾದದ್ದು. ನಾನು ಈಗಲೂ ಹೇಳ್ತೀನಿ, ಅವರು ಬಂದಾಗಿಂದ ಈ ದೇವಸ್ಥಾನ ಬಹಳ ಅಭಿವೃದ್ಧಿಗಳು ಕಂಡಿದೆ. ಅವ್ರು ಬಂದ ಮೇಲೆ ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯಕ್ರಮಗಳು ನಡೀತಾ ಇದೆ, ಹೆಚ್ಚಿನ ಪೂಜೆಗಳು ನಡೀತಾ ಇದೆ. ಅವರ ಒಂದು ಸಲಹೆ ಮತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಈ ದೇವಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಇದೆಲ್ಲಕ್ಕೂ ಕಾರಣ, ಮುಖ್ಯ ಕಾರಣ ಅವರು. ಹಾಗೂ ಇವತ್ತು ಈ ಕಾರ್ಯಕ್ರಮಕ್ಕೆ ಆ, ಪೂಜೆಯ ಆ, ಅಲಂಕಾರವನ್ನು ಮಾಡಿರ್ತಕ್ಕಂಥ ನಮ್ಮ ಸುಬ್ಬರಾಯರು ಸಾಹೇಬ್ರವರು ಮತ್ತು ಈಶ್ವರಾಯರು ಸಾಹೇಬ್ರವರು, ಇವರಿಬ್ರು ನಮ್ಮ ದೇವಸ್ಥಾನಕ್ಕೆ ಅಭೂತಪೂರ್ವವಂತ ಬೆಂಬಲ ಸಹಕಾರಗಳನ್ನ ಕಷ್ಟ ಕಾಲದಲ್ಲಿ ನಮಗೆ ಕೊಟ್ಟಿದ್ದಾರೆ. ಇದು ಅವರಿಗೆ ನಿಜವಾಗ್ಲೂ ನಾವು ಎಲ್ಲ ಪದಾಧಿಕಾರಿಗಳ ಪರವಾಗಿ, ನಮ್ಮ ಅಭಿ ಅದು ಅಭಿವೃದ್ಧಿ ಸಂಘದ ಪರವಾಗಿ ಅವರಿಬ್ಬರಿಗೂ ಕೃತಜ್ಞತೆಗಳನ್ನ ಸ- ನಾವು ಸಲ್ಲಿಸ್ತಾ ಇದೀವಿ. ನಿಜವಾಗ್ಲೂ ಇದು ಈಶ್ವರ್ ಖಂಡ್ರೆ ಅವರು, ಇದು ನಮ್ಮ ತಂದೆ ಇರ್ಬೇಕಾಯ್ತು, ಅವ್ರು ಇರ್ಲಿಲ್ಲ. ಅವ್ರು ಇದ್ದಿದ್ರೆ ಇನ್ನೂ ಅವ್ರ ಬಗ್ಗೆ ಬಹಳ ಒಂದು ವಿಶ್ಲೇಷಣೆ ಕೊಟ್ಟಿರೋರು. ಯಾಕಂದ್ರೆ ಅವರು ನಿಕಟವರ್ತಿ, ಅವರಿಗೆ ಎಲ್ಲಾ ರೀತಿಯಾದಂತ ಕಷ್ಟ ಸುಖಗಳಲ್ಲಿ ಅವರು ಭಾಗಿಯಾಗಿದ್ದಾರೆ. ಸೊ ನಮ್ಮ ತಂದೆ ಪರವಾಗಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ನನಗೆ ಅವ್ರ ಬಗ್ಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ. ಆದ್ರೆ ಒಂದು, ಅವರು ಎಲ್ಲಾ ಕಷ್ಟ ಸುಖಗಳಿಗೆ ನಮಗ್ ಸ್ಪಂದಿಸಿದ್ದಾರೆ. ಈ ದೇವಸ್ಥಾನಕ್ಕೆ ನಮ್ಗೆ ಏನೋ ಕೆ- ಕಾರ್ಯಗಳು ಹೋದಾಗ್ಲೂ ಸಹ ಎಲ್ಲ ಬಂದು ನಮ್ ಮಾಡಿದ್ದಾರೆ. ದೇವರು ಅವ್ರಿಗೆ ಎಲ್ಲಾ ರೀತಿಯಾದಂತ ಶಕ್ತಿ ಕೊಡ್ಲಿ, ಇನ್ನು ಮುಂದೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ನಮ್ಮ ದೇವಸ್ಥಾನಕ್ಕೆ ಅವ್ರ ಕಡೆಯಿಂದ ಆಗ್ಲಿ ಅಂತ ಹೇಳಿ ತಮ್ಮೆಲ್ಲರ ಪದಾಧಿಕಾರಿಗಳ ಪರವಾಗಿ ಅವರಿಗೂ ಮತ್ತು ಸುಬ್ರಾಯ ಸಾಹೇಬ್ರವರಿಗೂ ವಂದನೆ ಮತ್ತು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದೇವಸ್ಥಾನ ನಿಜವಾಗ್ಲೂ ಸರ್ ಹೇಳಿದಂಗೆ, ರಾಮಚಂದ್ರ ಭಟ್ ಹೇಳಿದಂಗೆ, ದೇವಸ್ಥಾನದ ಪದಾಧಿಕಾರಿಗಳು ಹೇಳಿದಂಗೆ, ತಾಯಿಯ ಕೃಪೆ ಎಲ್ಲರ ಮೇಲೂ ಕೂಡ ಬೀರಿರೋದ್ರಿಂದ, ಅಮ್ಮನ ಆಶೀರ್ವಾದದಿಂದ ಈ ಸುತ್ತಮುತ್ತಲ ನೆಲೆ ಬಹಳ ಶಾಂತಿಯುತವಾಗಿ ನೆಲೆಸಿದೆ. ಇದಕ್ಕೆ ಕಾರಣ ಇಲ್ಲಿರ್ತಕ್ಕಂಥ ನಮ್ಮ ಸಂಘದ ಪದಾಧಿಕಾರಿಗಳು ಮತ್ತೆ ಹಿರಿಯರು. ಸುಲಪಾನಿ ಸಾರು ತುಂಬಾ ಅದ್ಭುತವಾಗಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಏನು ಈ ದೇವಸ್ಥಾನದ ಬಗ್ಗೆ ನಮ್ಮ ಪುಟ್ಟಸ್ವಾಮಿ ಗೌಡರಾಗಿರ್ಬೋದು, ನನ್ನ ಎಲ್ಲ ನೆಚ್ಚಿನ ಪದಾಧಿಕಾರಿಗಳು, ನಮ್ಮ ಕಮಲ್ ಸರ್, ಪತಿಯವರಂತೂ ದೇವಸ್ಥಾನದ ಬಗ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಾ ಇರ್ತಾರೆ.
ಪತಿ ಪತಿಯವರು ಪತಿ ಇವರೆಲ್ಲ ನಮ್ಮ ಮೇನ.
ಪದಾಧಿಕಾರಿಗಳೆಲ್ಲರಿಗೂ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸೊ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಎಲ್ಲಾ ಕಾರ್ಯಕ್ರಮಗಳನ್ನ ಸುಬ್ಬರಾಯುಡು ಅವರು ಮಾಡ್ತಾರೆ. ಮಾಡ್ಬಿಟ್ಟು ಎಲ್ಲರ ಹೆಸರು ಹೇಳ್ತಾರೆ. ಡಾಕ್ಟರ್ ಈಶ್ವರ ಎಸ್ ರಾಯುಡು ಕೂಡ ಮಾಡ್ತಾರೆ ಅಂತ ಹೇಳ್ತಾರೆ. ಪಾಪ ಅವ್ರ ದೊಡ್ಡ ಗುಣ, ಈ ದೇವಸ್ಥಾನಕ್ಕೆ ಅವ್ರು ಕೆಲಸ ಮಾಡ್ತಾ ಇರೋದು ಒಳ್ಳೇದಾಗ್ಲಿ. ಸೊ ಇವತ್ತು ಸೂರ್ಯನ ಪಥ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬಂದಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಒಳ್ಳೆ ಪರ್ವಗಳ ದಿನ, ಪರ್ವ ದಿನಗಳು ಎಲ್ಲರಿಗೂ ಮಂಗಳಕರವಾದ ಆರೋಗ್ಯ ಕೊಡ್ಲಿ, ಭಾಗ್ಯ ಕೊಡ್ಲಿ, ಐಶ್ವರ್ಯ ಕೊಡ್ಲಿ, ಅಷ್ಟ್ ಇಷ್ಟಾರ್ಥಗಳೆಲ್ಲ ಈಡೇರ್ಲಿ. ಮತ್ತೆ ಅಮ್ಮನ ಕೃಪೆಗೆ ಎಲ್ಲರೂ ಪಾತ್ರರಾಗ್ಬೇಕು, ಮತ್ತೆ ಸೇವೆಗೆ ಕಂಕಣ ತೊಟ್ಕೊಂಡು ಎಲ್ಲರೂ ಭಾಗಿಯಾಗ್ಬೇಕಂತ ದೇವಸ್ಥಾನದ ಪರವಾಗಿ, ಪದಾಧಿಕಾರಿಗಳ ಪರವಾಗಿ, ಅಧ್ಯಕ್ಷರ ಪರವಾಗಿ ಬಹಳ ನಮ್ರತೆಯಿಂದ ಪ್ರೀತಿಯಿಂದ ಕೇಳ್ಕೊಳ್ತಾ ಇದೀವಿ. ಮತ್ತೆ ನಿಮ್ಮ ಭಕ್ತಾದಿಗಳಲ್ಲಿ ನನ್ನ ವಿಶೇಷ ವಿನಮ್ರ ಮನವಿ, ದೇವಸ್ಥಾನ ಮುಂದೆ ಖಾಲಿ ಜಾಗ ಇರೋದ್ರಿಂದ ಕಲ್ಯಾಣ ಮಂಟಪ ಮತ್ತೆ ಎಲ್ಲಾ ಚಟುವಟಿಕೆ ದೇವಸ್ಥಾನದ ಕಾರ್ಯ ಚಟುವಟಿಕೆಗಳನ್ನ ಮಾಡ್ಬೇಕಂತೇಳಿ ನಮ್ಮ ಅಧ್ಯಕ್ಷರು ಪದಾಧಿಕಾರಿಗಳು ತೀರ್ಮಾನ ಮಾಡಿರೋದ್ರಿಂದ ನಾವು ನೀವುಗಳೆಲ್ಲ ಸೇರಿ ಭಕ್ತಾದಿಗಳು ಸರ್ಕಾರದ ವತಿಯಿಂದ ಆಗ್ಲಿ, ದಾನಿಗಳಿಂದ ಆಗ್ಲಿ, ಭಕ್ತಾದಿಗಳಿಂದ ಆಗ್ಲಿ, ದಾನಿಗಳೆಲ್ಲ ವೈಯಕ್ತಿಕವಾಗಿ ಬಂದು ತಮ್ಮ ತಮ್ಮ ಕೊಡುಗೆಗಳನ್ನ ಕೊಟ್ಟು ದೇವಸ್ಥಾನದ ಕಲ್ಯಾಣ ಕಾರ್ಯಕ್ರಮಗಳಿಗೆ ಭಾಗಿಯಾಗ್ಬೇಕಂತೇಳಿ ಅಧ್ಯಕ್ಷರ ಪರವಾಗಿ, ಪದಾಧಿಕಾರಿಗಳ ಪರವಾಗಿ ಅತ್ಯಂತ ಪ್ರೀತಿಯಿಂದ ವಿನಮ್ರತೆಯಿಂದ ನಮಸ್ಕರಿಸಿ ಬೇಡ್ಕೊಳ್ತಾ ಇದ್ದೇನೆ. Thank you. ಸಮಸ್ತ ವೀಕ್ಷಕರಿಗೆ ಹಾಗೂ ಸಮಸ್ತ ರಾಷ್ಟ್ರ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ನಿಜವಾಗ್ಲೂ ಪುಣ್ಯ ದಿನ, ಬಹಳ ಖುಷಿ ಕೊಡುತ್ತೆ. ಸನಾತನ ಹಿಂದೂ ಧರ್ಮದಲ್ಲಿ ಆಚಾರ ವಿಚಾರಗಳು ಒಂದು ಕಡೆ ಆದ್ರೆ ಪ್ರಕೃತಿಯ ಪರ್ವದ ಕಾಲ ಮತ್ತೊಂದು ಕಡೆ. ಏನು ಭೂಲೋಕದ ಒಂದು ರಮಣೀಯವಾದ ಒಂದು ಪ್ರಕೃತಿಯ ವಿಸ್ ವಿಸ್ಮಯ ಕೂಡ ಹೌದು, ಕೌತುಕವೂ ಕೂಡ ಹೌದು. ಯಾಕಂತಂದ್ರೆ ಉತ್ತರಾಯಣ ದಕ್ಷಿಣಾಯನದಿಂದ ಸೂರ್ಯಪಥ ಉತ್ತರಾಯಣಕ್ಕೆ ಸಂಚಲನ ಮಾಡುವ ಈ ಒಂದು ಪರ್ವಯುಗದಲ್ಲಿ ಸನಾತನ ಹಿಂದೂ ಧರ್ಮದಲ್ಲಿ ನಮ್ಮ ಪೂರ್ವಿಕರೇನಿದ್ದಾರೆ, ನಮ್ಮ ಆಚಾರ ವಿಚಾರಗಳು, ವಾಸ್ತು ಶಿಲ್ಪ ತಜ್ಞರು, ದತ್ತಾಂಶ ಮತ್ತು ರೇಖಾಂಶ, ಖಗೋಳ ವಿಜ್ಞಾನಿಗಳು, ವೈಜ್ಞಾನಿಕವಾಗ್ಲೂ ಕೂಡ ಹೌದು, ಧಾರ್ಮಿಕವಾಗೂ ಕೂಡ ಹೌದು. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸೂರ್ಯನ ಪಥ ಬದಲಾವಣೆ ಮಾಡುವಾಗ ಈ ಒಂದು ಪ್ರಕೃತಿಯಲ್ಲಾಗುವಂತ ಬದಲಾವಣೆಗಳು, ಇವತ್ತು ಸೂರ್ಯ ಪಥ, ಸೂರ್ಯ ರಶ್ಮಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬಂದು ಪ್ರಕೃತಿಯ ಒಳಗೆ ಮತ್ತು ಹೊರಗೆ ಎರಡು ವಿಧವಾದ ವಿಸ್ಮಯ ಜಗತ್ತು ಈ ಪ್ರಪಂಚದಲ್ಲಿ ನಾವು ನೀವು ನೋಡ್ಬೋದು. ನಿಜವಾಗ್ಲೂ ಬಹಳ ಖುಷಿ ಕೊಡೋ ವಿಚಾರ. ಅಂತ ಒಂದು ಪುಣ್ಯ ಭೂಮಿಯಲ್ಲಿ ನಾವು ಹುಟ್ಟಿದೀವಲ್ಲ, ನಿಜವಾಗ್ಲೂ ನಮ್ಮ ಪೂರ್ವಿಕರಿಗೆ, ಸನಾತನ ಹಿಂದೂ ಧರ್ಮಕ್ಕೆ, ಈ ರಾಷ್ಟ್ರದ ಭಾವೈಕ್ಯತೆ ಮತ್ತು ಸಾರ್ವಭೌಮತ್ವಕ್ಕೆ ನಾನು ಶಿರಬಾಗಿ ನಮಿಸುತ್ತೇನೆ. ಮತ್ತೆ ಈ ದಿನ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನನ್ನ ಜಗಜೀವನ್ ರಾಮನಗರ ಏನು ಹಸಿರು ಕ್ರಾಂತಿ ಹರಿಕಾರ ಉಪ ಪ್ರಧಾನಿಗಳಾಗಿರ್ತಕ್ಕಂಥ ಬಾಬು ಜಗಜೀವನ್ ರಾಮ ರಾಮನಗರ ಬಡಾವಣೆಯ ಸುತ್ತಮುತ್ತಲು ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳು, ಶ್ರೀಧರ್ಮಶಾಸ್ತ್ರ ಸೇವಾ ಸಮಿತಿಯಾಗಿರ್ಬೋದು, ಐವತ್ನಾಲ್ಕು ವರ್ಷಗಳ ಕಾಲ ಈ ಒಂದು ಅಯ್ಯಪ್ಪ ಸ್ವಾಮಿಯ ಜಾತ್ರೆನ ಮಾಡ್ತಾ ಇದ್ದಾರೆ. ವೀರಮಣಿಕಂಠ ಸೇವಾ ಟ್ರಸ್ಟ್ನವರು ಹದಿನೈದನೇ ವರ್ಷ, ಜ್ಞಾನಕ್ಷಿ ಭುವನೇಶ್ವರಿ ದೇವಸ್ಥಾನದ ನನ್ನ ಸಹೃದಯ ಸಹೋದರರು ಇಪ್ಪತ್ತೈದನೇ ವರ್ಷ. ಹೀಗೆ ಹತ್ತು ಹಲವಾರು ಅಯ್ಯಪ್ಪ ಸಂಘಗಳು ಸೇರ್ಕೊಂಡು ಈ ದಿನ ಶಬರಿಮಲೆಗೆ ಇರುಮುಡಿ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ನಾನು ಭಗವಂತನಲ್ಲಿ ಬೇಡ್ಕೊಳ್ತಾ, ಏನು ಇವತ್ತು ಭೂಲೋಕದಲ್ಲಿ ಈ ಪ್ರಕೃತಿಯಲ್ಲಾಗೋ ವಿಸ್ಮಯಗಳು ನಿಜವಾಗ್ಲೂ ಖುಷಿ ಕೊಡ್ತದೆ, ನಮಗೂ ನಿಮಗೂ ಗೋಚರ ಕೂಡ ಆಗುತ್ತೆ. ಉತ್ತರಾಯಣದಲ್ಲಿ ಒಂದ್ ಕಡೆ ಆದ್ರೆ ದಕ್ಷಿಣಾಯನದಲ್ಲಿ ಒಂದ್ ಕಡೆ ಇರ್ತದೆ. ಇವತ್ತು ಸೂರ್ಯ ರಶ್ಮಿ ಪಥ ಉತ್ತರಾಯಣಕ್ಕೆ ಬಂದಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಆರೋಗ್ಯವಾಗಿರ್ಲಿ, ಭಾಗ್ಯದಿಂದ ಕೂಡಿರ್ಲಿ, ಎಲ್ಲರಿಗೂ ಕೂಡ ಆರೋಗ್ಯ, ನೆಮ್ಮದಿ, ಸಹಬಾಳ್ವೆ ಜೀವನ ಸಿಗ್ಲಿ. ಸನಾತನ ಹಿಂದೂ ಧರ್ಮದಲ್ಲಿ ಸಮ ಸಮಾಜದತ್ತ ಹೆಜ್ಜೆ ಹಾಕ್ತಾ ಎಲ್ಲಾ ಧರ್ಮಗಳನ್ನ ಸೇರ್ಕೊಂಡು ನಾವು ನೀವೆಲ್ಲ ಸೇರ್ಕೊಂಡು ಒಂದು ವಿಶ್ವ ಭಾರತವನ್ನ ಒಗ್ಗಟ್ಟಿನಿಂದ ಕಟ್ಟೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಇದು ಯಾವುದೇ ಲಾಭಕ್ಕಾಗಲ್ಲ, ಪ್ರಚಾರಕ್ಕಾಗಲ್ಲ ಅಥವಾ ಸ್ವಾರ್ಥಕ್ಕಾಗಲ್ಲ. ನಾವು ನೀವು ಸೇರಿ ಏನು ಈ ಭಾರತ ದೇಶದಲ್ಲಿ ಭವ್ಯ ಭಾರತ ಏನು ಇದೆ, ಆ ಭವ್ಯ ಭಾರತವನ್ನ ಕಟ್ಟಲಿಕ್ಕೆ ನಮ್ಮೆಲ್ಲರ ಸಮಾಜದ ಒಂದು ಸಹಕಾರ ಬಹಳ ಮುಖ್ಯ ಅಂತ ಕೇಳ್ತಾ ನನ್ನ ಮಾತಿಗೆ ವಿರಾಮ ತೆಗೆದುಕೊಳ್ತೇನೆ.